Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಏನು ಸತೀಶ್ ಜಾರಕಿಹೊಳಿ ಬಗ್ಗೆ ಯತೀಂದ್ರ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ priyank kharge ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ, ಸೈದ್ಧಾಂತಿಕವಾಗಿ ಹೇಳಿದ್ದಾರೆ, ಅದರಲ್ಲಿ ತಪ್ಪೇನಿದೆ? ಯಾರೇ ನಾಯಕರಿರಲಿ ನಾಯಕತ್ವ ಬೆಳಿಬೇಕು, ಸಿಎಂ ಜವಾಬ್ದಾರಿ ಕೆಲಸ ಕೊಟ್ಟಿದ್ದಾರೆ, ರಾಜಕೀಯ ಮಾತನಾಡೋಕೆ ಪಕ್ಷದ ಚೌಕಟ್ಟಿದೆ ಅಂತ ಹೇಳಿ ಸಚಿವ krishna byregowda ಕೂಡ ಹೇಳಿದ್ದಾರೆ.
ಈ ಕಪಿಲ್ ಸಿಬಲ್ ಅವರ ಒಂದು ಜೀವನ ಚರಿತ್ರೆದ ಪುಸ್ತಕ ಇದೆ, ಪುಸ್ತಕ ಬಿಡುಗಡೆಗೆ ಹೋಗ್ತಾ ಇದ್ದಾರೆ. ಒಂದು ವೇಳೆ ಪುಸ್ತಕ ಬಿಡುಗಡೆ ಇಲ್ಲ ಅಂತಲೂ ಇಟ್ಕೊಳ್ಳಿ, ಖರ್ಗೆ ಸಾಹೇಬ್ರಿಗಿರ್ಬೋದು, rahul gandhi ಅವರಿಗಿರ್ಬೋದು, ಅಥವಾ ಸೋನಿಯಾ ಗಾಂಧಿ ಅವರಿಗಿರ್ಬೋದು, ಕೆ.ಸಿ. ವೇಣುಗೋಪಾಲಿಗಿರ್ಬೋದು, ಭೇಟಿ ಆಗಬಾರ್ದು ಅಂತ ಏನಾದರೂ ರೂಲ್ ಇದೆಯಾ ಸರ್?
ಅಂಥ ವಿಷಯಗಳ ಬಗ್ಗೆ ನಾನು ಯಾವತ್ತೂ ಕೂಡ ಹೆಚ್ಚಿಗೆ ಕಾಮೆಂಟ್ ಮಾಡೋಕ್ಕೂ ಹೋಗೋದಿಲ್ಲ. ನಮಗೆ ಪಕ್ಷ, ಮುಖ್ಯಮಂತ್ರಿಗಳು ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸ ಮಾಡೋದ್ರ ಕಡೆಗೆ ನಮ್ಮ ಗಮನ ಇರಬೇಕು. ರಾಜಕೀಯ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಅದನ್ನು ನಾಲ್ಕು ಗೋಡೆ ಮಧ್ಯ ನಾವುಗಳು ಮಾತಾಡಿಕೊಂಡು ಅಲ್ಲಿ ತೀರ್ಮಾನ ಆಗಬೇಕು. ಅದನ್ನು ಮಾಡೋದಕ್ಕೆ ಪಕ್ಷದ ಚೌಕಟ್ಟಿದೆ, ಅದಕ್ಕೆ ಆದ್ಯತೆ ಸಿಗಬೇಕು ಅನ್ನೋದು ಮೊದಲಿಂದನೂ ಕೂಡ ನನ್ನ ನಿಲುವು. ಬದಲಾವಣೆ ಆದರೆ ಆಗತ್ತೆ. ಈಗ BJPಯವ್ರದ್ದು ಹೆಂಗಿದೆ ಅಂದರೆ ಏನು.
ನಾನು ಎಲ್ಲೂ ಕ್ರಾಂತಿ ಹೇಳಿಲ್ಲ, ನನಗೆ ಕ್ರಾಂತಿನೂ ಇಲ್ಲ, ವಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ ಏನೋ ಕುಮಾರಸ್ವಾಮಿ ಮುಗದೇ ಹೋದ ಅಂತ ಅನ್ಕೊಂಡಿದ್ರು, ಮತ್ತೆ ಭಗವಂತನ ಆಶೀರ್ವಾದ ಗಟ್ಟುಮುಟ್ಟಾಗಿ ಬಂದಿದ್ದೇನೆ, ಇದ್ದೀನಿ ನಿಮ್ಮ ಮುಂದೆ. ನನಗೆ ವಿಶ್ವಾಸ ಇದೆ, ಈ ಜನ, ಕರ್ನಾಟಕ ರಾಜ್ಯದ ಜನ ಇವತ್ತೇನು ಬೇಸತ್ತು ಹೋಗಿದ್ದಾರೆ, ದಿನಕ್ಕೆ ಕಾಯ್ತಾವ್ರೆ ಯಾವಾಗ ಬರೋ ಚುನಾವಣೆ ಅಂತ ಹೇಳಿ.
krishna byregowda ಯಾವ ದೃಷ್ಟಿಯಿಂದ ಹೇಳಿದಾರೆ ಗೊತ್ತಿಲ್ಲ. ಯತೀಂದ್ರ ಅವರು ಹೇಳಿರೋದು ಈಗಾಗಲೇ ಸಾಕಷ್ಟು ಚರ್ಚೆ ಗ್ರಾಸ ಆಗಿದೆ. ಮುಖ್ಯಮಂತ್ರಿಗಳು ತಮ್ಮದೇ ಆದ ರೀತಿಯಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಟ್ ಒಂದಂತೂ ಇಷ್ಟು ಮಾತ್ರ ನಿಜ, ಇಷ್ಟು ದಿವಸ ಕಾಂಗ್ರೆಸ್ಸಿನ ಎಲ್ಲ ನಾಯಕರು ಹೈಕಮಾಂಡ್ ಅಂತಿಮ, ಹೈಕಮಾಂಡ್ ಅಂತಿಮ ಅಂತಿದ್ರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಯತೀಂದ್ರ ಅವರ ಉತ್ತರಾಧಿಕಾರಿ ಹೇಳಿಕೆ ಇನ್ನೂ ಅದು ಕಿಡಿ ಆರ್ದಂಗೆ ಕಾಣಿಸ್ತಾ ಇಲ್ಲ, ಇನ್ನು ದೊಡ್ಡ ಮಟ್ಟದಲ್ಲಿ ಹೊತ್ತು ಉರಿಬಹುದು ಅಂತ ಕಾಣಿಸ್ತಾ ಇದೆ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ, ಮತ್ತು ಅವರು ಸಮರ್ಥನೆ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯನವರು ಸ್ಪಷ್ಟನೆ ಜೊತೆಗೆ ಸಮರ್ಥನೆ ಕಾಣಿಸ್ತಾ ಇದೆ. ತಂದೆಯವರೇ 5 ವರ್ಷ ಕಂಪ್ಲೀಟ್ ಆಗ್ತಾರೆ ಅನ್ನುವಂಥ ತಿರುಗೇಟನ್ನು ಕೂಡ ವಿರೋಧಿ ಬಣ ಕೊಟ್ಟಂಗೆ. ಮತ್ತು ಪುನರ್ರಚನೆ ಬಗ್ಗೆ ಯಾವಾಗ ಆಗ್ಬೋದು ಅಂತ ಹೇಳಿ ನವೆಂಬರ್ ಕ್ರಾಂತಿ ಅಂದ್ರೆ ಬಹುಶಃ ಅದೇ ಅನ್ಸುತ್ತೆ ಅಂತ ಶಿವು. ಈಗ
ಪ್ರಭು, ಈಗಾಗಲೇ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಹಾಗೆ ಸಂಪುಟ ಪುನರಚನೆಯನ್ನು ಮಾಡಬೇಕು ಅನ್ನುವಂತಹ ಚರ್ಚೆಗಳು ಬಹಳ ಹಿಂದಿನಿಂದಲೂ ಕೂಡ ನಡೀತಾ ಇದೆ. ಕಳೆದ 4-5 ತಿಂಗಳಿಂದಲೂ ಕೂಡ ಈ ಚರ್ಚೆಗಳು ನಡೀತಾ ಇದೆ. ಆದರೆ ಅದಕ್ಕೆ ಒಂದು ತಾರ್ಕಿಕವಾದಂಥ ಅಂತ್ಯ ಬಿದ್ದಿರಲಿಲ್ಲ. ಆದರೆ ಈಗ ಯತೀಂದ್ರ ಅವರ ಸ್ಟೇಟ್ಮೆಂಟ್ ನಂತರ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ. ಹೈಕಮಾಂಡ್ ನಿರ್ಧಾರವನ್ನು ಮಾಡಬೇಕು ಅಂತೇಳಿ siddaramaiah ನವರ ಆಪ್ತ ಬಳಗದಲ್ಲಿರುವಂಥವ್ರು ಹೇಳಿದರೆ, ಮತ್ತೊಂದು ಕಡೆ DK Shivakumar ಅವರು ಕೂಡ CM ಆಗಬೇಕು ಅಂತೇಳಿ ಅವರ ಹಿಂಬಾಲಕರು ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಇನ್ನೂ ಕೂಡ ಹಗ್ಗಜಗ್ಗಾಟ CM ವಿಚಾರದಲ್ಲಿ ಮುಂದುವರೆದಿದೆ. ಯಾವುದೇ ಕ್ಲಾರಿಟಿ ಇದರ ಬಗ್ಗೆ ಇನ್ನೂ ಸಿಗ್ತಾ ಇಲ್ಲ. 2.5 ವರ್ಷಗಳ ನಂತರ ಒಪ್ಪಂದ ಆಗಿದೆ ಅನ್ನುವಂಥದ್ದು ಕೇವಲ 4 ಜನರಿಗೆ ಅಷ್ಟೇ ಗೊತ್ತಿತ್ತೆ, ಬಿಟ್ಟರೆ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ, rahul gandhi, siddaramaiah ಹಾಗೆ DK Shivakumar ಅವ್ರಿಗೆ. ಸೊ ಇಲ್ಲಿ ಈ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ಯಾವಾಗ ಅನ್ನುವಂಥದ್ದು ಇಲ್ಲಿ ಮುಂದಿರುವಂಥ ಪ್ರಶ್ನೆ. ಇದರ ನಡುವೆ ಈಗ ಸಂಪುಟ ಪುನರ್ರಚನೆ ಆಗಬೇಕು ಅನ್ನುವಂತಹ ಚರ್ಚೆಗಳು ಈಗ ಮತ್ತೆ ಶುರುವಾಗಿದೆ. ಕೆಲವರು ಈಗಾಗಲೇ ಸಂಪುಟದಿಂದ ನಮ್ಮನ್ನ ಕೈ ಬಿಡಬಹುದು ಅನ್ನುವಂತಹ ಆತಂಕ ಕೆಲವು ಹಾಲಿ ಸಚಿವರಲ್ಲೇ ಇದ್ರೆ, ಹೊಸದಾಗಿ ನಾವು ಸಂಪುಟಕ್ಕೆ ಸೇರ್ತೇವೆ ಅನ್ನುವಂಥ ನಿರೀಕ್ಷೆ ಯಾರಿಗೆಲ್ಲ ಇದೆ, ಈಗಾಗಲೇ ಅವರು ದೆಹಲಿಗೆ ಭೇಟಿ ನೀಡುವಂಥ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸಂಪುಟ ಪುನರ್ರಚನೆ ಕೂಡ ಕಳೆದ 3-4 ತಿಂಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಈಗಾಗತ್ತೆ, ಆಗಾಗತ್ತೆ, ನಾಳೆ ಮಾಡ್ತಾರೆ, ಈ ಚರ್ಚೆಗಳು ಇಲ್ಲಿಯವರೆಗೂ ಕೂಡ ಬಂದಿತ್ತು. ಆದರೆ ಇದಕ್ಕೆ ಒಂದು ಕ್ಲಾರಿಟಿ ಸಿಕ್ಕಿರಲಿಲ್ಲ. ಆದರೆ ಇವತ್ತು ಸಚಿವ ಕೃಷ್ಣ ಬೈರೇಗೌಡ್ರೆ ಸ್ವತಃ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅವರ ಸ್ಟೇಟ್ಮೆಂಟು ಹೌದು, ಸಂಪುಟ ಪುನರ್ರಚನೆ ಬಹುತೇಕವಾಗಿ ಫಿಕ್ಸ್ ಆದಂತೆ ಅನ್ನುವಂಥ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇದೆ. ಯಾಕೆಂದ್ರೆ ಕಳೆದ 2.5 ವರ್ಷಗಳ ಹಿಂದೆನೆ, ಅಂದ್ರೆ ಸರ್ಕಾರ ಅಧಿಕಾರಕ್ಕೆ ಬರುವ ಪ್ರಾರಂಭದಲ್ಲೇ 2.5 ವರ್ಷಗಳ ನಂತರ ಸಂಪುಟ ಪುನರ್ರಚನೆಯನ್ನ ಮಾಡಲಾಗತ್ತೆ, ಕೆಲವರನ್ನ ಕೈ ಬಿಡಬೇಕಾಗತ್ತೆ, ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ ಅನ್ನುವಂಥ ಸೂಚನೆ ನಮಗೆ ಸಿಕ್ಕಿತ್ತು ಅನ್ನುವಂಥ ಮಾಹಿತಿಯನ್ನ ಇವತ್ತು ಕೃಷ್ಣ ಬೈರೇಗೌಡರು ಹಂಚ್ಕೊಂಡಿದ್ದಾರೆ.
Okay,
ಹಾಗಾಗಿ ಸಂಪುಟ ಪುನರ್ರಚನೆ ಈಗ ನವೆಂಬರ್ನಲ್ಲಿ 15ರಂದು ಏನು ಕಪಿಲ್ ಸಿಬಲ್ ಅವರ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ದೆಹಲಿಗೆ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಆ ಸಂದರ್ಭದಲ್ಲೇ ವರಿಷ್ಠರನ್ನು ಕೂಡ ಭೇಟಿ ಮಾಡಲಿದ್ದಾರೆ. rahul gandhi, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹಾಗೆ ವೇಣುಗೋಪಾಲ್ ಅವರ ಜೊತೆ ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಇದಕ್ಕೆ ಒಪ್ಪಿಗೆಯನ್ನ ಪಡೆಯುವಂತ ಸಾಧ್ಯತೆಗಳಿದೆ. ಬಹುತೇಕವಾಗಿ ನವೆಂಬರ್ ಮಾಸಾಂತ್ಯ ಅಥವಾ ಡಿಸೆಂಬರ್ ಮೊದಲ ವಾರದಲ್ಲಿ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನುವಂಥದ್ದು ಈಗ ಸಿಗ್ತಾ ಇರುವಂತಹ ಮಾಹಿತಿಗಳು. ಪ್ರಭು.
Thank you Shivakumar ಮಾಹಿತಿಗಾಗಿ.